ಹೊಳಲಿ ರಾಜ್ಯೋತ್ಸವದಲ್ಲಿ ಸಾಲುಮರದ ತಿಮ್ಮಕ್ಕಗೆ ನುಡಿ ನಮನ ಕಾರ್ಯಕ್ರಮ ಕೋಲಾರ ತಾಲೂಕಿನ ಹೊಳಲಿ ಗ್ರಾಮಸ್ಥರಿಂದ ನವೆಂಬರ್ ಇಪ್ಪತ್ಮೂರರಂದು ಭಾನುವಾರ ಸಂಜೆ ಐದು ಗಂಟೆಗೆ ರಾಜ್ಯೋತ್ಸವ ಮತ್ತು ವೃಕ್ಷಮಾತೆ ಸಾಲು ಮರದ ತಿಮ್ಮಕ್ಕ ಅವರಿಗೆ ನುಡಿ ನಮನವನ್ನು ಆಯೋಜಿಸಲಾಗಿದೆ ಎಂದು ಅಮರೇಶ್ ಹೇಳಿದರು ಸುದ್ದಿಗಾರರೊಂದಿಗೆ ಮಾತನಾಡಿ ಪಂಚಾಯಿತಿ ಸದಸ್ಯರಾದ ವಿಶಿವಣ್ಣ ಮತ್ತು ಪಿಳ್ಳಮ್ಮ ಗೋವಿಂದಪ್ಪ ಧ್ವಜಾರೋಹಣ ನೆರವೇರಿಸಲಿದ್ದು ಜಿಲ್ಲಾ ಅರಣ್ಯ ಸಂರಕ್ಷಣಾಧಿಕಾರಿ ಸರಿನಾ ಸಿಕ್ಕಲಗಾರ್ ಸಮಾರಂಭ ಉದ್ಘಾಟಿಸುವರು ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಮುಖ್ಯಸ್ಥ ಹೊಳಲಿ ಪ್ರಕಾಶ್ ಅಧ್ಯಕ್ಷತೆ ವಹಿಸುವರೆಂದರು ಸಾಹಿತ್ಯ ಪರಿಷತ್ ಮಾಜಿ ಜಿಲ್ಲಾಧ್ಯಕ್ಷ ಜೆಜೆ ನಾಗರಾಜ್ ಗ್ರಾಮಾಂತರ ಸರ್ಕಲ್ ಇನ್ಸ್ಪೆಕ್ಟರ್ ಕಾಂತರಾಜು ಪಿಎಸ್ಐ ನಯನಾ ಸಿಕ್ಕಲ್ಗಾರ್ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಮೇಡಿಹಾಳ ರಾಘವೇಂದ್ರ ಸಾಹಿತಿ ಆನಂದ ರೆಡ್ಡಿ ಹುತ್ತೂರು ಪಿಡಿಒ ಲಕ್ಷ್ಮಿ ಭಾಗವಹಿಸುವರೆಂದು ಅಮರೇಶ್ ಮಾಹಿತಿ ನೀಡಿದರು ಗ್ರಾಮದ ಮುಖಂಡರಾದ ಎಚ್ಆರ್ ವೆಂಕಟಾಚಲಪತಿ ಶಂಕರಪ್ಪ ರಘುನಾಥ್ ಎಚ್ಎನ್ ಮಂಜುನಾಥ್ ಸುನೀಲ್ ಕುಮಾರ್ ನೌಶಾದ್ ರವಿಕುಮಾರ್ ಬಾಲಾಜಿ ಎಚ್ಜೆ ಮಂಜುನಾಥ್ ಮಹೇಂದ್ರ ಹಾಜರಿದ್ದರು ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಹೊಳಲಿ ಅಮರೇಶ್ ಅಂತ ನಮ್ಮ ಹೊಳ್ಳಿ ಗ್ರಾಮಸ್ಥರ ಪರವಾಗಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಹಾಗೂ ವೃಕ್ಷಮಾತೆ ಸಾಲು ಮಾರುತ ತಿಮ್ಮಕ್ಕನವರ ನುಡಿನಮನ ಕಾರ್ಯಕ್ರಮವನ್ನು ನಮ್ಮ ಊರಿನ ಎಲ್ಲ ಹಿರಿಯರು ಯುವಕರು ಒಟ್ಟಾರೆ ಗ್ರಾಮಸ್ಥರು ಸೇರಿ ನಾವು ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಣೆ ಮಾಡಬೇಕು ಅಂತ ಒಂದು ಆಶಯದೊಂದಿಗೆ ಈ ಕಾರ್ಯಕ್ರಮನ ನಾಳೆ ಅಂದರೆ ದಿನಾಂಕ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರದಂದು ಬೆಳಗ್ಗೆ ಧ್ವಜಾರೋಹಣ ಕಾರ್ಯಕ್ರಮ ಹಾಗೂ ಸಂಜೆ ಉದ್ಘಾಟನೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಅರಣ್ಯ ಸಂರಕ್ಷಣಾ ತೆರಳ ಶ್ರೀಮತಿ ಸರಿನಾ ಸಿಕ್ಕಲಗಾರ ಮೇಡಮ್ ರವರನ್ನು ಹಾಗೂ ಮಾಜಿ ಜಿಲ್ಲಾಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ ಶ್ರೀ ಜೆ ಜಿ ನಾಗರಾಜ್ ಸಾಹೇಬರನ್ನು ಹಾಗೆ ನಮ್ಮ ಕೋಲಾರ ಗ್ರಾಮಾಂತರ ವೃತ್ತ ನಿರೀಕ್ಷಕರಂತ ಕಾಂತರಾಜ್ ಸರ್ ಅವರನ್ನು ಸಹ ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಕೊಟ್ಟಿದ್ದೀವಿ ನಮ್ಮ ಈ ಒಂದು ಕಾರ್ಯಕ್ರಮ ನಮ್ಮ ಗ್ರಾಮದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲಿದೆ ಈ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮಸ್ಥರು ಎಲ್ಲರೂ ಸಹಕಾರ ನೀಡ್ತಾ ಇದ್ದಾರೆ ಹಾಗೆ ಅಕ್ಕಪಕ್ಕದ ಗ್ರಾಮಸ್ಥರನ್ನೂ ಸಹ ನಾವು ಆಹ್ವಾನವನ್ನು ಕೊಟ್ಟಿದ್ವಿ ನಮ್ಮ ಗ್ರಾಮ ಪಂಚಾಯಿತಿಯ ಇಬ್ಬರು ಸದಸ್ಯರುಗಳಂತಹ ಶ್ರೀಮತಿ ಪಿಳ್ಳಮ್ಮ ಗೋವಿಂದಪ್ಪ ಹಾಗೂ ಶ್ರೀ ಶಿವಣ್ಣರವರು ಸಹ ಸಹಕಾರ ಹಾಗೆ ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ಲಕ್ಷ್ಮೀ ಮೇಡಮ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ ನಮ್ಮ ಊರಿನ ಸಮಾಜ ಸೇವಕರಂತಹ ಎಚ್ ಆರ್ ಅಂಬರೀಶ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ ನಮ್ಮ ಊರಿನ ಸಹಕಾರಿ ದೂರಣಿಗಳಾದಂತಹ ಒಳಲಿ ಪ್ರಕಾಶ್ ಸಾಹೇಬರು ಸಹ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದು ಈ ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಎಲ್ಲ ಯುವಕರು ಸಹ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದಾರೆ ಈ ಕಾರ್ಯಕ್ರಮ ಈಗ ಪ್ರಾರಂಭದ ಒಂದು ಹಂತದಲ್ಲಿದ್ದು ನಾಳೆ ದಿನ ನಿಮ್ಮೆಲ್ಲರಿಗೂ ಗೊತ್ತಾಗಲಿದೆ ನಮ್ಮ ಊರಿನ ಎಲ್ಲರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೀತಾ ಇದೆ ಕಾರಣ ಇಷ್ಟೇ ನಮ್ಮ ನಾಡು ನುಡಿಗೋಸ್ಕರ ಗಡಿನಾಡು ನಮ್ಮ ಕೋಲಾರ ಜಿಲ್ಲೆ ಈ ಜಿಲ್ಲೆಯಲ್ಲಿ ಕನ್ನಡ ಉಳಿಬೇಕು ಬೆಳಿಬೇಕು ನಾವೆಲ್ಲರೂ ಸಹ ಪ್ರೋತ್ಸಾಹಿಸಬೇಕಂತಂದರೆ ನಮ್ಮ ನಾಡು ನವೆಂಬರ್ ಕನ್ನಡಿಗರಾಗಬಾರದು ಎನ್ನುವಂತಹ ಕಾರಣಕ್ಕೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ ಹಾಗೆ ನಮ್ಮ ಇಡೀ ನಾಡಿನಲ್ಲಿ ತನ್ನ ಮಕ್ಕಳಂತೆ ಮರಗಳನ್ನು ಸಾಕಿ ಬೆಳೆಸಿದಂತಹ ವೃಕ್ಷ ಮಾತೆ ಸಾಲು ಮರದ ತಿಮ್ಮಕ್ಕನವರನ್ನು ನಾವು ನೆನೆಯಲಿಲ್ಲ ಅಂತಂದರೆ ಈ ಕಾರ್ಯಕ್ರಮಕ್ಕೆ ಹಾಗೂ ಈ ನಾಡಿಗೆ ಒಂದು ಅಪಪ್ರಚಾರವಾಗಲಿದೆ ಅನ್ನುವಂಥ ದಿಶೆಯಲ್ಲಿ ನಾವಾದರೂ ಸಹ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಕ ಹಂತದಲ್ಲಿ ಇಡೀ ನಾಡಿಗೆ ತಲುಪಬೇಕನ್ನುವಂಥ ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಎಲ್ಲ ಯುವಕರು ಸಹ ಒಟ್ಟಾರೆಯಾಗಿ ಸಹಕಾರ ಕೊಡ್ತಾ ಇದ್ದಾರೆ ನಮ್ಮ ಮಾಧ್ಯಮದ ಹಾಗೂ ಪತ್ರಿಕೆ ಮಿತ್ರರು ಸಹ ಸಹಕರಿಸಬೇಕಂತ ಕೋರಿಕೊಳ್ತಾ ಇದ್ದೀವಿ ಧನ್ಯವಾದಗಳು